ಎಲ್ಲರಿಗೂ ನಮಸ್ಕಾರ. ಒಂದು ಸಾವಿರ ರೂಪಾಯಿ ಷೇರು ನೂರು ರೂಪಾಯಿ ಷೇರಿಗಿಂತ ಯಾವಾಗ್ಲೂ ಬೆಸ್ಟ್ ಅಂತ ಅನ್ಕೊಂಡಿದ್ದೀರಾ? ಹೌದು, ಹೆಚ್ಚಿನವರು ಹಾಗೇನೆ ಅಂದ್ಕೊಳ್ತಾರೆ. ಆದ್ರೆ ಅದು ಹೂಡಿಕೆ ಜಗತ್ತಿನ ಒಂದು ದೊಡ್ಡ ತಪ್ಪು ಕಲ್ಪನೆ. ಇವತ್ತು ನಾವು ಒಂದು ಕಂಪನಿಯ ನಿಜವಾದ ಗಾತ್ರವನ್ನು ಅಳೆಯೋಕೆ ಬಳಸುವ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಬಗ್ಗೆ ಮಾತಾಡೋಣ. ಬನ್ನಿ, ಶುರು ಮಾಡೋಣ.
ಮೊದಲಿಗೆ ಬಹಳಷ್ಟು ಹೂಡಿಕೆದಾರರು ಮಾಡುವ ಒಂದು ಸಾಮಾನ್ಯ ತಪ್ಪಿನ ಬಗ್ಗೆ ನೋಡೋಣ. ಒಂದು ಷೇರಿನ ಬೆಲೆ ಜಾಸ್ತಿ ಇದ್ರೆ ಆ ಕಂಪನಿ ಕೂಡ ದೊಡ್ಡದು, ತುಂಬನೇ ಮೌಲ್ಯಯುತವಾದದ್ದು ಅಂತ ನಾವು ಭಾವಿಸ್ಬಿಡ್ತೀವಿ. ಆದ್ರೆ ಇದು ನಿಜ ಅಲ್ಲ. ಇದು ನಮ್ಮನ್ನು ದಾರಿ ತಪ್ಪಿಸಬಹುದು.
ಹಾಗಿದ್ರೆ ಒಂದು ಪ್ರಶ್ನೆ ಕೇಳ್ತೀನಿ. ಇಲ್ಲಿ ಎರಡು ಕಾಲ್ಪನಿಕ ಕಂಪನಿಗಳಿವೆ ಅಂದ್ಕೊಳ್ಳಿ. ಕೇವಲ ಒಂದು ನೋಟಕ್ಕೆ ಈ ಎರಡರಲ್ಲಿ ಯಾವುದು ದೊಡ್ಡ ಕಂಪನಿ ಅಂತ ಅನ್ಸುತ್ತೆ? ಇದು ಸಾಮಾನ್ಯವಾಗಿ ಹೊಸ ಹೂಡಿಕೆದಾರರನ್ನು ಗೊಂದಲಕ್ಕೆ ತಳ್ಳೋ ಪ್ರಶ್ನೆ. ನೋಡಿ, ಕಂಪನಿ ಎ ಇದೆ, ಅದರ ಶೇರ್ ಬೆಲೆ ಕಮ್ಮಿ, ಆದ್ರೆ ಕೋಟಿಗಟ್ಲೆ ಶೇರ್ಗಳಿವೆ. ಇನ್ನೊಂದ್ ಕಡೆ ಕಂಪನಿ ಬಿ, ಅದರ ಶೇರ್ ಬೆಲೆ ತುಂಬಾನೇ ಜಾಸ್ತಿ, ಆದ್ರೆ ಶೇರ್ಗಳ ಸಂಖ್ಯೆ ಮಾತ್ರ ತುಂಬಾ ಕಡಿಮೆ. ಸಹಜವಾಗಿ ಕಂಪನಿ ಬಿ ದೊಡ್ಡದು ಅಂತ ಅನ್ಸುತ್ತೆ ಅಲ್ವಾ? ಆದ್ರೆ ಕಥೆಯಲ್ಲಿ ಒಂದು ಸಣ್ಣ ಟ್ವಿಸ್ಟ್ ಇದೆ.
ಹಾಗಾದ್ರೆ ಈ ಷೇರು ಬೆಲೆಯ ಭ್ರಮೆಯಿಂದ ಹೊರಗೆ ಬಂದು ಒಂದು ಕಂಪನಿಯ ನಿಜವಾದ ಗಾತ್ರವನ್ನು ಅಳೆಯೋದು ಹೇಗೆ? ಅದಕ್ಕೆ ಉತ್ತರನೇ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಥವಾ ಸರಳವಾಗಿ ಮಾರ್ಕೆಟ್ ಕ್ಯಾಪ್. ಇದೇ ನೋಡಿ ಒಂದು ಕಂಪನಿಯ ಮೌಲ್ಯವನ್ನು ಅಳೆಯುವ ಸರಿಯಾದ ಅಳತೆಗೋಲು.
ಹಾಗಿದ್ರೆ ಏನಿದು ಮಾರ್ಕೆಟ್ ಕ್ಯಾಪ್? ರೊಂಬಾ ಸಿಂಪಲ್. ಒಂದು ಕಂಪನಿಯ ಮಾರುಕಟ್ಟೆಯಲ್ಲಿರೋ ಎಲ್ಲಾ ಷೇರುಗಳನ್ನ ಒಟ್ಟಿಗೆ ಸೇರ್ಸಿದ್ರೆ ಅದರ ಒಟ್ಟು ಮೌಲ್ಯ ಎಷ್ಟಾಗುತ್ತೋ ಅದೇ ಆ ಕಂಪನಿಯ ಮಾರ್ಕೆಟ್ ಕ್ಯಾಪ್. ಇದೇ ಅದರ ನಿಜವಾದ ಗಾತ್ರ.
ಇದನ್ನು ಲೆಕ್ಕ ಹಾಕೋದು ಕೂಡ ತುಂಬಾನೇ ಸುಲಭ. ಕಂಪನಿಯ ಒಂದು ಷೇರಿನ ಬೆಲೆ ಎಷ್ಟಿದೆ ಅಂತ ನೋಡಿ, ಅದನ್ನ ಮಾರುಕಟ್ಟೆಯಲ್ಲಿರುವ ಒಟ್ಟು ಷೇರುಗಳ ಸಂಖ್ಯೆಯ ಜೊತೆ ಗುಣಿಸಿದ್ರೆ ಸಾಕು, ಮಾರ್ಕೆಟ್ ಕ್ಯಾಪ್ ಸಿಕ್ಬಿಡುತ್ತೆ.
ಬನ್ನಿ, ಒಂದು ಉದಾಹರಣೆ ನೋಡೇ ಬಿಡೋಣ. ಒಂದು ಕಂಪನಿಯ ಶೇರ್ ಬೆಲೆ ಐನೂರು ರೂಪಾಯಿ ಮತ್ತು ಅದರ ಒಟ್ಟು ಷೇರುಗಳ ಸಂಖ್ಯೆ ಹತ್ತು ಕೋಟಿ ಅಂತ ಇಟ್ಕೊಳ್ಳಿ. ಹಾಗಿದ್ರೆ ಅದರ ಮಾರ್ಕೆಟ್ ಕ್ಯಾಪ್ ಐನೂರು ಗುಣಿಸು ಹತ್ತು ಕೋಟಿ ಅಂದ್ರೆ ಐದು ಸಾವಿರ ಕೋಟಿ ರೂಪಾಯಿ ಆಗುತ್ತೆ. ನೋಡಿ, ಎಷ್ಟು ಸಿಂಪಲ್ ಅಲ್ವಾ?
ಸರಿ, ಈ ಮಾರ್ಕೆಟ್ ಕ್ಯಾಪ್ ಆಧಾರದ ಮೇಲೆ ಕಂಪನಿಗಳನ್ನ ಹೇಗೆ ವಿಂಗಡಿಸ್ತಾರೆ ಅಂತ ನೋಡೋಣ. ಪ್ರಮುಖವಾಗಿ ಮೂರು ವಿಧಗಳಿವೆ: ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್.
ಮೊದಲನೆಯದಾಗಿ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳು. ಇವುಗಳನ್ನ ಷೇರು ಮಾರುಕಟ್ಟೆಯ ದೈತ್ಯ ಕಂಪನಿಗಳು ಅಂತಲೇ ಕರಿಬಹುದು. ನಮ್ಮೆಲ್ಲ ಗೊತ್ತಿರೋ ದೊಡ್ಡ ದೊಡ್ಡ ಹೆಸರುಗಳು ಸಾಮಾನ್ಯವಾಗಿ ಇಲ್ಲಿಯೇ ಇರುತ್ತವೆ.
ಲಾರ್ಜ್ ಕ್ಯಾಪ್ ಕಂಪನಿಗಳ ಮಾರ್ಕೆಟ್ ಕ್ಯಾಪ್ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚಾಗಿರುತ್ತೆ. ಇವು ತುಂಬಾ ಸ್ಥಿರವಾಗಿರ್ತವೆ ಮತ್ತು ತಮ್ಮ ಕ್ಷೇತ್ರದಲ್ಲಿ ಲೀಡರ್ಗಳಾಗಿರ್ತವೆ. ಇಲ್ಲಿ ರಿಸ್ಕ್ ಕಡಿಮೆ ಇರೋದ್ರಿಂದ ಹೂಡಿಕೆಯಲ್ಲಿ ಸ್ಥಿರತೆ ಬಯಸೋರಿಗೆ ಇದು ಒಳ್ಳೆ ಆಯ್ಕೆ.
ಈಗ ಎರಡನೇ ವರ್ಗಕ್ಕೆ ಬರೋಣ, ಮಿಡ್ ಕ್ಯಾಪ್ ಸ್ಟಾಕ್ಗಳು. ಇವುಗಳನ್ನ ಮುಂದಿನ ದಿನಗಳಲ್ಲಿ ಲಾರ್ಜ್ ಕ್ಯಾಪ್ ಆಗಬಹುದಾದ ಕಂಪನಿಗಳು ಅಂತಾನೂ ಹೇಳ್ತಾರೆ. ಅಂದ್ರೆ ಇವುಗಳಲ್ಲಿ ಬೆಳವಣಿಗೆಯ ಅವಕಾಶ ತುಂಬಾ ಹೆಚ್ಚಿರುತ್ತೆ.
ಈ ಕಂಪನಿಗಳ ಮಾರ್ಕೆಟ್ ಕ್ಯಾಪ್ ಸಾಮಾನ್ಯವಾಗಿ ಐದು ಸಾವಿರದಿಂದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳ ಮಧ್ಯೆ ಇರುತ್ತೆ. ಇವು ಬೆಳವಣಿಗೆಯ ಹಂತದಲ್ಲಿರೋದ್ರಿಂದ ರಿಸ್ಕ್ ಸ್ವಲ್ಪ ಮಧ್ಯಮ ಮಟ್ಟದಲ್ಲಿರುತ್ತೆ, ಆದ್ರೆ ಲಾಭಾಂಶ ಕೂಡ ಹೆಚ್ಚಾಗಿರೋ ಸಾಧ್ಯತೆ ಇರುತ್ತೆ.
ಮತ್ತು ಕೊನೆಯದಾಗಿ ಮೂರನೆಯದು ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು. ಇವುಗಳದ್ದು ಹೈ ರಿಸ್ಕ್ ಹೈ ರಿವಾರ್ಡ್ ಅನ್ನೋ ತರಹದ ಕಥೆ. ಸ್ಮಾಲ್ ಕ್ಯಾಪ್ ಕಂಪನಿಗಳ ಮಾರ್ಕೆಟ್ ಕ್ಯಾಪ್ ಐದು ಸಾವಿರ ಕೋಟಿ ರೂಪಾಯಿಗಿಂತ ಕಡಿಮೆ ಇರುತ್ತೆ. ಇವರಲ್ಲಿ ಏರಿಳಿತ ಅಂದ್ರೆ ವೊಲಟಾಲಿಟಿ ತುಂಬಾ ಜಾಸ್ತಿ, ಆದ್ರೆ ಅಷ್ಟೇ ವೇಗವಾಗಿ ಬೆಳೆಯೋ ಶಕ್ತಿ ಕೂಡ ಇರುತ್ತೆ. ಇಲ್ಲಿ ರಿಸ್ಕ್ ಮತ್ತು ರಿಟರ್ನ್ಸ್ ಎರಡೂ ಅತಿ ಹೆಚ್ಚು.
ಸರಿ, ಇದೆಲ್ಲ ಥಿಯರಿ ಆಯ್ತು. ಈ ಮಾಹಿತಿಯನ್ನ ಇಟ್ಕೊಂಡು ಹೂಡಿಕೆಯಲ್ಲಿ ಏನ್ ಮಾಡಬಹುದು, ಈ ಜ್ಞಾನವನ್ನ ಬಳಸಿ ನಮ್ಮ ಹೂಡಿಕೆಯ ತಂತ್ರವನ್ನು ಹೇಗೆ ರೂಪಿಸಬಹುದು ಅಂತ ನೋಡೋಣ. ಹಾಗಿದ್ರೆ ಮಾರ್ಕೆಟ್ ಕ್ಯಾಪ್ ಯಾಕಿಷ್ಟೊಂದು ಮುಖ್ಯ? ಯಾಕಂದ್ರೆ ಇದು ಕೇವಲ ಕಂಪನಿಯ ಸೈಜ್ ಹೇಳೋದಿಲ್ಲ, ಬದಲಿಗೆ ಹೂಡಿಕೆಯಲ್ಲಿ ಎಷ್ಟು ರಿಸ್ಕ್ ಇದೆ ಅಂತ ಅಳೆಯೋಕೆ, ನಮ್ಮ ಪೋರ್ಟ್ಫೋಲಿಯೋನು ಸರಿಯಾಗಿ ಹಂಚಿಕೆ ಮಾಡೋಕೆ ಮತ್ತು Nifty ಫಿಫ್ಟಿನಂತಹ ಸೂಚ್ಯಂಕಗಳಲ್ಲಿ ಯಾವ ಕಂಪನಿಗಳು ಇರಬೇಕು ಅಂತ ನಿರ್ಧಾರಿಸೋಕೆ ಕೂಡ ಸಹಾಯ ಮಾಡುತ್ತೆ.
ಈಗ ಹೆಚ್ಚು ರಿಸ್ಕ್ ತೆಗೆದುಕೊಳ್ಳಲು ಇಷ್ಟಪಡದ, ಅಂದ್ರೆ ಕನ್ಸರ್ವೇಟಿವ್ ಹೂಡಿಕೆದಾರರು ತಮ್ಮ ಪೋರ್ಟ್ಫೋಲಿಯೋದಲ್ಲಿ ಬಹುಪಾಲು, ಅಂದ್ರೆ ಸುಮಾರು ಸಪ್ಪರು ಪ್ರತಿಶತ ಲಾರ್ಜ್ ಕ್ಯಾಪ್ಗಳಿಗೂ, ಇಪ್ಪತ್ತು ಪ್ರತಿಶತ ಮಿಡ್ ಕ್ಯಾಪ್ಗಳಿಗೂ ಮತ್ತು ಕೇವಲ ಹತ್ತು ಪ್ರತಿಶತ ಸ್ಮಾಲ್ ಕ್ಯಾಪ್ಗಳಿಗೂ ಮೀಸಲಿಡಬಹುದು. ಇದು ಸ್ಥಿರತೆಗೆ ಹೆಚ್ಚು ಒತ್ತು ಕೊಡುತ್ತೆ.
ಇನ್ನು ಮಧ್ಯಮ ಮಟ್ಟದ ರಿಸ್ಕ್ ತೆಗೆದುಕೊಳ್ಳುವವರು ಸಮತೋಲಿತ ದಾರಿಯನ್ನು ಹಿಡಿಯಬಹುದು. ಅಂದ್ರೆ ಐವತ್ತು ಪರ್ಸೆಂಟ್ ಲಾರ್ಜ್ ಕ್ಯಾಪ್, ಮೂವತ್ತು ಪರ್ಸೆಂಟ್ ಮಿಡ್ ಕ್ಯಾಪ್ ಮತ್ತು ಇರುವತ್ತು ಪರ್ಸೆಂಟ್ ಸ್ಮಾಲ್ ಕ್ಯಾಪ್ ಅಂತ ಹಂಚಿಕೆ ಮಾಡಬಹುದು. ಇದು ಸ್ಥಿರತೆ ಮತ್ತು ಬೆಳವಣಿಗೆ ಎರಡನ್ನೂ ಬ್ಯಾಲೆನ್ಸ್ ಮಾಡುತ್ತೆ.
ಹಾಗೆಯೇ ಹೆಚ್ಚು ಲಾಭಕ್ಕಾಗಿ ಹೆಚ್ಚು ರಿಸ್ಕ್ ತೆಗೆದುಕೊಳ್ಳಲು ಸಿದ್ಧರಿರುವ ಅಗ್ರೆಸಿವ್ ಹೂಡಿಕೆದಾರರು ತಮ್ಮ ಪೋರ್ಟ್ಫೋಲಿಯೋವನ್ನು ಹೀಗೆ ರೂಪಿಸಬಹುದು: ಮೂವತ್ತು ಪರ್ಸೆಂಟ್ ಲಾರ್ಜ್ ಕ್ಯಾಪ್, ನಲವತ್ತು ಪರ್ಸೆಂಟ್ ಮಿಡ್ ಕ್ಯಾಪ್ ಮತ್ತು ಮೂವತ್ತು ಪರ್ಸೆಂಟ್ ಸ್ಮಾಲ್ ಕ್ಯಾಪ್. ಇಲ್ಲಿ ಬೆಳವಣಿಗೆಗೆ ಹೆಚ್ಚಿನ ಆದ್ಯತೆ ಇರುತ್ತೆ. ಆದ್ರೆ ಒಂದು ನಿಮಿಷ, ಮಾರ್ಕೆಟ್ ಕ್ಯಾಪ್ ಒಂದನ್ನೇ ನೋಡಿದ್ರೆ ಸಾಕಾ? ಖಂಡಿತ ಇಲ್ಲ. ಇದೊಂದು ತುಂಬಾನೇ ಮುಖ್ಯವಾದ ಸಾಧನ, ನಿಜ. ಆದ್ರೆ ಇದು ಪೂರ್ತಿ ಚಿತ್ರಣವನ್ನು ಕೊಡೋದಿಲ್ಲ. ಇದು ಕೇವಲ ಒಂದು ಪಜಲ್ನ ಒಂದು ತುಣುಕು ಅಷ್ಟೇ.
ನೋಡಿ, ಮಾರ್ಕೆಟ್ ಕ್ಯಾಪ್ ಅನ್ನೋದು ಒಂದು ಮಂಜುಗಡ್ಡೆ ತುದಿ ಇದ್ದ ಹಾಗೆ. ನಮಗೆ ಕಾಣಿಸೋದು ಮೇಲ್ಭಾಗ ಮಾತ್ರ. ಅದರ ಕೆಳಗೆ ಕಂಪನಿ ಎಷ್ಟು ಲಾಭ ಮಾಡ್ತಿದೆ, ಅದರ ಮೇಲೆ ಎಷ್ಟು ಸಾಲ ಇದೆ ಮತ್ತು ಅದನ್ನು ನಡೆಸ್ತಿರುವ ಮ್ಯಾನೇಜ್ಮೆಂಟ್ ಎಷ್ಟು ಒಳ್ಳೇದು ಅನ್ನೋದೆಲ್ಲ ಅಡಗಿರುತ್ತೆ. ಇವುಗಳನ್ನು ನೋಡಿದಾಗಲೇ ಒಂದು ಉತ್ತಮ ಹೂಡಿಕೆಯ ನಿರ್ಧಾರ ಸಾಧ್ಯ.
ಕೊನೆಯದಾಗಿ ಇನ್ನೊಂದು ಪ್ರಮುಖ ವಿಷಯ. ಕೆಲವೊಮ್ಮೆ ಫ್ರೀ ಫ್ಲೋಟ್ ಮಾರ್ಕೆಟ್ ಕ್ಯಾಪ್ ಅಂತ ಒಂದು ಪದ ಕೇಳಿಬರುತ್ತೆ. ಇದರ ಅರ್ಥ ಕಂಪನಿಯ ಪ್ರಮೋಟರ್ಸ್ ಅಂದ್ರೆ ಮಾಲೀಕರು ಮತ್ತು ಸರ್ಕಾರ ಹೊಂದಿರುವ ಷೇರುಗಳನ್ನು ಬಿಟ್ಟು ಸಾರ್ವಜನಿಕವಾಗಿ ವ್ಯಾಪಾರ ಮಾಡಲು ಲಭ್ಯವಿರುವ ಷೇರುಗಳ ಮೌಲ್ಯ. ನಮ್ಮ Nifty ಫಿಫ್ಟಿನಂತಹ ಸೂಚ್ಯಂಕಗಳು ಇದೇ ಲೆಕ್ಕಾಚಾರವನ್ನು ಬಳಸ್ತಾವೆ.
ಹಾಗಾದ್ರೆ ಇವತ್ತಿನ ಈ ವಿಶ್ಲೇಷಣೆಯಿಂದ ನಾವು ಕಲಿಬೇಕಾದ ಪ್ರಮುಖ ಪಾಠ ಏನು? ಅದು ಇದು: ಒಂದು ಸ್ಟಾಕ್ ಅನ್ನು ಅದರ ಬೆಲೆಯಿಂದ ಅಳೆಯಬೇಡಿ, ಬದಲಿಗೆ ಅದರ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ನಿಂದ ಅಳೆಯಿರಿ. ಈ ಒಂದು ನಿಯಮವನ್ನು ನೆನಪಿನಲ್ಲಿಟ್ಕೊಂಡ್ರೆ ಹೂಡಿಕೆಯ ಪ್ರಯಾಣದಲ್ಲಿ ಹೆಚ್ಚು ಬುದ್ಧಿವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಸಾಧ್ಯ.